Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ. ಬಿಗ್ ಬಾಸ್ಗೆ ಹೋಗಿ ಬರುವ ಪ್ರತಿಯೊಬ್ಬರು ಕೂಡ ಸ್ಟಾರ್ ಆಗಿ ಬಿಡ್ತಾರೆ. ಸಿನಿಮಾದಲ್ಲಿ ಅವಕಾಶಗಳ ಸುರಿಮಳೆನೇ ಆಗುತ್ತೆ. ಇನ್ನು ಕೆಲವರಿಗೆ ಅಂತಹ ಅವಕಾಶಗಳು ಸಿಗದೆ ಸೀರಿಯಲ್ಗಳಲ್ಲಿ ಅಥವಾ ಚಿಕ್ಕ ಪುಟ್ಟ ಪಾತ್ರ ಮಾಡ್ತಾರೆ. ಆದರೆ ಈ ಬಾರಿಯ ಸ್ಪರ್ಧಿ ಮಾತ್ರ ದೊಡ್ಡ ದೊಡ್ಡ ನಟರ ಜೊತೆ ನಟಿಸುವ ಬಂಪರ್ ಆಫರ್ ಅನ್ನೇ ಪಡೆದುಕೊಂಡಿದ್ದಾರೆ. ಹೌದು, ಅದು ಬೇರಾರೂ ಅಲ್ಲ, ಖ್ಯಾತ ಸ್ಪರ್ಧಿ sonu patil. ಇವರು ಈಗಾಗಲೇ ದರ್ಶನ್ ಅವರ ರಾಬರ್ಟ್ ಸಿನಿಮಾಗೆ ಆಯ್ಕೆಯಾಗೋದರ ಮೂಲಕ ಅದೃಷ್ಟವನ್ನ ಪಡೆದಿದ್ರು. ಇದೀಗ ಮತ್ತೊಬ್ಬ ಖ್ಯಾತ ನಟನ ಜೊತೆ ತೆರೆ ಹಂಚಿಕೊಳ್ಳೋಕೆ ಸಜ್ಜಾಗಿದ್ದಾರೆ. ಹೌದು, ಸ್ಯಾಂಡಲ್ವುಡ್ನ ಖ್ಯಾತ ನಟ ಶಿವರಾಜ್ ಕುಮಾರ್ ಅವರನ್ನ ಬಿಗ್ ಬಾಸ್ನಿಂದ ಬಂದ ತಕ್ಷಣ ಮೊದಲಿಗೆ ಭೇಟಿ ಮಾಡಿದ sonu patil ಅವರಿಂದ ಕೂಡ ಸಿನಿಮಾ ಅವಕಾಶ ಪಡೆಯಲಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ನಟ ಶ್ರೀಮುರಳಿ ಅವರ ಮದಗಜ ಸಿನಿಮಾದಲ್ಲೂ ನಟಿಸಲು ಅವಕಾಶ ಪಡೆದಿದ್ದಾರೆ sonu patil. ಒಟ್ನಲ್ಲಿ ಬಿಗ್ ಬಾಸ್ಗೆ ಹೋಗಿ ಬಂದ ನಂತರ ಸೋನು ಅದೃಷ್ಟ ಕುಲಾಯಿಸಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ sonu patil ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.